ಇವತ್ತು ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಡನೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಅಪ್ಪಣ್ಣನವರಿದ್ದಾರೆ, ಮಾಜಿ ನಿರ್ದೇಶಕರಾದ ನರೇಂದ್ರ ಅವರಿದ್ದಾರೆ, ಗಣೇಶರವರಿದ್ದಾರೆ, ಹಾಗೂ ಅಳೆಮೆಂಗಡ ಮುದ್ದಪ್ಪನವರಿದ್ದಾರೆ, ಸುನೀಲ್ರವರಿದ್ದಾರೆ, ಪ್ರಶಾಂತ್ರವರಿದ್ದಾರೆ, ಚುಮಣರವರಿದ್ದಾರೆ, ಹಾಗೂ ಕಿರಿಯಮಡ ಮಂದಣ್ಣನವರಿದ್ದಾರೆ, ಹಾಗೂ ಮೇಲತನ ರಮೇಶ್ರವರು, ಧನುದೇವನವರು ಹಾಗೂ ರಮೇಶ್ರವರು ಹಾಗೂ ಕೊಡಂಗಡ ವಾಸು ಅವರು, ಚೋಡಮಡ ಮಿಕ್ಕಿಯವರು, ಅಜ್ಜಿಕುಟೀರ ಬೋಪಣ್ಣನವರು ಸಹ ಇದ್ದಾರೆ, ಮಲ್ಲಂಡ ನಾಚಪ್ಪನವರು ಸಹ ಇದ್ದಾರೆ.
ಇವತ್ತಿನ ಪತ್ರಿಕಾಗೋಷ್ಠಿ ಹುದಿಕೇರಿ PACCSಸಿನ ಆಡಳಿತ ಚುನಾವಣೆಯ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಸರ್ವ ಸದಸ್ಯರ ಪರವಾಗಿ ನಾವು ಗೋಷ್ಠಿಯನ್ನು ಇದು ಮಾಡ್ತಾ ಇದ್ದೀವಿ. ನಮ್ಮ ಆಡಳಿತ ಮಂಡಳಿಯ ಅವಧಿಯು 25/10/23ಕ್ಕೆ ಮುಗಿದಿರುತ್ತದೆ. ಇದಕ್ಕೆ ಪೂರಕವಾಗಿ ಚುನಾವಣೆಯ ದಿನಾಂಕವನ್ನು ನಮ್ಮ ಮಾನ್ಯ ಉಪ ನಿಬಂಧಕರು 8/10/23ಕ್ಕೆ ನಿಗದಿ ಮಾಡಿರ್ತಾರೆ ಮೊದಲನೇ ಸತಿ. ಅಲ್ಲಿಂದ ಅದಕ್ಕೆ ಚುನಾವಣಾಧಿಕಾರಿಯನ್ನು ನೇಮಕ ಮಾಡಿ ಪುನಃ 18/10/23ಕ್ಕೆ ಮುಂದೂಡಿರ್ತಾರೆ. ಇದರ ಮಧ್ಯೆ ಚುನಾವಣಾ ಮತದಾರರ ಪಟ್ಟಿಗೆ ಅವರು ಸಹಿ ಮಾಡದೆ 21/10/23ಕ್ಕೆ PACCಗೆ ಆಡಳಿತ ಅಧಿಕಾರಿಯನ್ನು ನೇಮಕವನ್ನು ಮಾಡಿರ್ತಾರೆ. ಅವರ ಅವಧಿಯು 21/1/24ಕ್ಕೆ ಮುಗಿದಿರುತ್ತದೆ. ಇದರ ಮಧ್ಯೆ ಚುನಾವಣೆ ದಿನಾಂಕವನ್ನು ಪುನಃ 18/2/24ಕ್ಕೆ ನಿಗದಿಪಡಿಸಿ ಚುನಾವಣಾ ಅಧಿಕಾರಿಗಳನ್ನು ನೇಮಕ ಮಾಡಿರುತ್ತಾರೆ. ಆದರೆ ಇಲ್ಲಿಯವರೆಗೆ ಯಾವುದೇ ಚುನಾವಣೆ ಪ್ರತಿಕ್ರಿಯೆ ನಡೆದಿರುವುದಿಲ್ಲ. ಈ ಆಡಳಿತ ಅಧಿಕಾರಿಯ ಅವಧಿಯು 21 ತಾರೀಕಿಗೆ ಮುಗಿದು ಇಲ್ಲಿಯವರೆಗೆ ನಮ್ಮ ಸಂಘಕ್ಕೆ ಯಾವುದೇ ಆಡಳಿತ ಅಧಿಕಾರಿಯನ್ನು ನೇಮಕ ಮಾಡಿರುವುದಿಲ್ಲ, ಚುನಾವಣೆಯನ್ನು ಮಾಡಿರುವುದಿಲ್ಲ. ನಮ್ಮ ಅಭಿಪ್ರಾಯ ಏನೆಂದರೆ, ಚುನಾವಣೆಯನ್ನು ಆದಷ್ಟು ಬೇಗ ಮಾಡಿ ಇಲ್ಲಿಗೆ ಆಡಳಿತ ಮಂಡಳಿಯನ್ನು ರಚಿಸಬೇಕು. ಈ ಆಡಳಿತ ಮಂಡಳಿ ಚುನಾವಣೆ ವಿಳಂಬ ಆಗುವುದಕ್ಕೆ ಕಾರಣ ಕೆಲವು ಕಳೆದ ಚುನಾವಣೆಯಲ್ಲಿ ಸೋತ ಅಂತ ಕೆಲವು ಅಭ್ಯರ್ಥಿಗಳು ನಮ್ಮ ಸಂಘದ ಮೇಲೆ ಇಲ್ಲದ ಆರೋಪಗಳನ್ನು ಹೊರಿಸಿ ಚುನಾವಣೆಯನ್ನು ನಮ್ಮ ಮಾನ್ಯ MLAರ ಮುಖಾಂತರ ಅವರಿಗೆ ಸತ್ಯವನ್ನು ಮರೆಮಾಚಿ ಸುಳ್ಳನ್ನು ಸುಳ್ಳನ್ನು ಹೇಳಿ ಅವರ ಮುಖಾಂತರ ನಮ್ಮ ಚುನಾವಣೆಯನ್ನು ತಡೆ ಹಿಡಿದಿರುತ್ತಾರೆ. ಇದಕ್ಕೆ ಮುಖ್ಯ ಕಾರಣ ಚಂಗುಲಂಗಡ ಸೂರಜ್, ಮೀದೇರಿರ ನವೀನ್ ಮತ್ತು MLA ಅವರ ಅಣ್ಣ ಕಾರ್ಯಪ್ಪ, ಇವರು ಸೇರಿ ನಮ್ಮ ಸಂಘದ ಮೇಲೆ ಇದರ ಮೊದಲು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿರುತ್ತಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಇದ್ದಂಥ ಭಾರತಿ ಎಂಬವರು, ಇವರು ಮೂರು ಸೊಸೈಟಿಯಲ್ಲಿ ಮೆಂಬರ್ ಆಗಿದ್ದಾರೆ. ಇವರಿಗೆ ನಮ್ಮ ಸೊಸೈಟಿಯಲ್ಲಿ ನಮ್ಮ ಕಾನೂನಿನ ಪ್ರಕಾರ ಮೂರು ಸೊಸೈಟಿಯಲ್ಲಿ ಮೆಂಬರ್ ಆಗುವ ಹಕ್ಕು ಇರುವುದಿಲ್ಲ. ಇವರೇ ಮಾಡ್ತಾ ಇರೋದು ಕಾನೂನು ಬಾಹಿರವಾದ ಕೆಲಸ. ಈ ಸೂರಜ್ ಅವರು ನಮ್ಮ ಹುದಿಕೇರಿ ಝೋನಿನ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರುತ್ತಾರೆ. ನವೀನ್ ಅವರು ನಮ್ಮ ವಿರಾಜಪೇಟೆ ಬ್ಲಾಕ್, ಪೊನ್ನಂಪೇಟೆ ಬ್ಲಾಕಿನ ಅಧ್ಯಕ್ಷರಾಗಿರ್ತಾರೆ. ಇವರಿಗೆ ಚುನಾವಣೆಯಲ್ಲಿ ಗೆಲ್ಲುವಂಥ ಯಾವುದೇ ಅವಕಾಶಗಳು ಇಲ್ಲದಿರುವುದರಿಂದ ನಮ್ಮ ಸಂಘದ ಮೇಲೆ ಅನಾವಶ್ಯಕವಾಗಿ ಚುನಾವಣೆಯನ್ನು ಮುಂದೂಡಿ ನಮ್ಮ ಸಂಘದ ಸದಸ್ಯರಿಗೆ ತೊಂದರೆಯನ್ನು ಉಂಟಾಗ್ತಾ ಇದೆ. ಈಗ ಸಾಲ ಕಟ್ಟುವ ಸಮಯ ಬಂದಿದೆ. ಸಾಲ ಕಟ್ಟಿ ವಾಪಸ್ಸು ಸಾಲ ತೆಗೆಯಲು ನಮಗೆ ಯಾವುದೇ ಆಡಳಿತಾಧಿಕಾರಿಯೂ ಇಲ್ಲ, ಯಾವ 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 ಅಧಿಕಾರಿಯೂ ಇಲ್ಲ, ನಮ್ಮ ಬೋರ್ಡು ಇಲ್ಲ. ಬೋರ್ಡ್ ಈ ಸಂಘ ಹೇಗೆ ನಡೆಯೋದು? ಈ ಸಂಘ ನಡೆಯೋದು ಭಾಳ ಕಷ್ಟ ಆಗ್ತಾ ಇದೆ. ನಾವು ಇದಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದು ಶುಕ್ರವಾರ 11 ಗಂಟೆಗೆ ನಮ್ಮ ಮಾಜಿ MLA ಆದ ಬೋಪಯ್ಯನವರ ನೇತೃತ್ವದಲ್ಲಿ ಮಡಿಕೇರಿಯಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಲು ನಿರ್ಧರಿಸಿದ್ದೇವೆ. ಇದು DR ಆಫೀಸಲ್ಲಿ, ನಮ್ಮ ಉಪ ನಿಬಂಧಕರ ಆಫೀಸಿನಲ್ಲಿ. ಮತ್ತು ಈ ನಮ್ಮ ಈ ಬ್ಯಾಂಕ್ 2003ರಿಂದ ಭಾಳ ಶೀಘ್ರಗತಿಯಲ್ಲಿ ಉತ್ತಮ ಮಟ್ಟಕ್ಕೆ ಏರಿದೆ. 2010ರಲ್ಲಿ ಇದೇ ಹುದಿಕೇರಿಯಲ್ಲಿ ಇದ್ದ APCMS ಈಗ ಆರೋಪ ಮಾಡುತ್ತಿರುವ ಇರುವಂಥ ಪಕ್ಷದ ದುರಾಡಳಿತದಲ್ಲಿ ಅದು ಮುಚ್ಚಿ ಹೋಗಿ, ಆ ಮುಚ್ಚಿ ಹೋದಂಥ ಸಂದರ್ಭದಲ್ಲಿ ಅದನ್ನು ನಮ್ಮ PACC ಅವರು ಪರ್ಚೇಸ್ ಮಾಡಿ ಅದನ್ನು ಭಾಳ ಚೆನ್ನಾಗಿ ಉತ್ತಮವಾಗಿ ನಿರ್ವಹಣೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅದರ ವಿಷಯದಲ್ಲಿ ಇವರು 2010ರಿಂದನೇ ಇಲ್ಲದ ಸಲ್ಲದ ಆರೋಪವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಒಂದು ಜಾಗದ ಕೇಸು 2015ರಿಂದ 23ರ ತನಕ ಕೋರ್ಟಲ್ಲಿ ವ್ಯಾಜ್ಯ ನಡೆಯಿತು. ಸಂಘದ ಜಾಗವನ್ನು ಇನ್ನೊಬ್ಬ ವ್ಯಕ್ತಿಗೆ ಬಿಟ್ಟುಕೊಡಬೇಕು ಎಂದು ಇವರ ವಾದ. ಆದರೆ ಇದನ್ನು ಸಂಘ ಬಿಟ್ಟುಕೊಡಲಿಲ್ಲ. ಕೇಸು ಸಮರ್ಥವಾಗಿ ಎದುರಿಸಿ ಸಂಘದ ಪರವಾಗಿ ಕೇಸು ಬಂದಿರುತ್ತದೆ.
ಕೇಸ್ ಬಂದಿರ್ತದೆ. ಈಗ ನಮ್ಮ ಮನವಿ ಏನೆಂದರೆ, ಆದಷ್ಟು ಬೇಗ ನಮಗೆ ಚುನಾವಣೆ ನಡೆಸಿ ನಮ್ಮ ಜನರ, ಸಂಘದ ಸದಸ್ಯರ ಕಷ್ಟಕ್ಕೆ ಸ್ಪಂದನೆಯನ್ನು ಕೊಡುವಂಥ ಆಡಳಿತ ಮಂಡಳಿ ರಚನೆ ಆಗಬೇಕು ಅಂತ.
ಕರ್ನಾಟಕ ಸಹಕಾರ ಸಂಘಗಳ ನಿಬಂಧಕರು ಬೆಂಗಳೂರು ಇವರ ಆದೇಶದ ಪ್ರಕಾರ ಕರ್ನಾಟಕ ರಾಜ್ಯದ ಎಲ್ಲ ಸಹಕಾರ ಸಂಘಗಳ ಚುನಾವಣೆ ಹಾಗೂ ಮಹಾಸಭೆಯನ್ನು 29 ಅಲ್ಲ 30/9 ಸೆಪ್ಟೆಂಬರ್ ಈ ತಿಂಗಳಲ್ಲಿ ನಡೆಸಿ ಮುಕ್ತಾಯಗೊಳಿಸಬೇಕು ಎಂಬಂಥ ಆಹ್ವಾನದ ಮೇರೆಗೆ ಎಲ್ಲ. ಆದರೆ ಇಲ್ಲಿ ನಮ್ಮ ಹುದಿಕೇರಿ PAPCMS ಇದರ ಮಹಾಸಭೆ ನಡೆದರೂ ಸಹ ಚುನಾವಣಾ ಪ್ರಕ್ರಿಯೆ ಏನೂ ನಡೆಯಲಿಲ್ಲ. ಇವರು ಇದರ ಮಧ್ಯೆ ಆಡಳಿತ ಮಂಡಳಿಯ ಅವಧಿ ಮುಕ್ತಾಯವಾದ ಒಡನೆ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿರ್ತಾರೆ. ಇದು ಯಾವ ಕಾನೂನಿನ ಪ್ರಕಾರ ಮಾಡಿದ್ದಾರೆ ಅನ್ನೋದು ಇನ್ನೂ ತಿಳಿದಿರುವುದಿಲ್ಲ. ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿದ ಮೇಲೆ ಅವ್ರದ್ದು ಯಾವ ಅವಧಿ ಮುಕ್ತಾಯವಾಗ್ತದೋ ಆ ಅವಧಿ ಒಡನೆ ಅದನ್ನು ಎಂತವನು ಅಲ್ಲ ಅವಧಿಯನ್ನು ಮುಂದುವರಿಸಬೇಕು. ಆದರೆ ಇದು ಯಾವ ಇದನ್ನು ಮುಂದುವರಿಸಿರೋದಿಲ್ಲ. ಈಗಿನ ಸಮಯದಲ್ಲಿ ಆ ಸಾಲ ವಸೂಲಾತಿ ಹಾಗೂ ಸಾಲ ನೀಡೋದು ಇದೆಲ್ಲವೂ ಈ ಸಮಯದಲ್ಲಿ ನಡೆಯಬೇಕಾದ್ರಿಂದ ಸಂಘದ ಸದಸ್ಯರು 3000 ಸದಸ್ಯರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದರೆ ಉಪನಿಬಂಧಕರು ತುಂಬ ತಪ್ಪು ಮಾಡಿರ್ತಾರೆ. ಇದರ ಪ್ರಯುಕ್ತ ನಾವು ಯಾವ ತಾರೀಕು ಶುಕ್ರವಾರ ಉಪನಿಬಂಧಕರ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಲು ನಿಶ್ಚಯಿಸಿರ್ತೇವೆ.
ಎಲ್ಲರಿಗೂ ನಮಸ್ಕಾರ. ನಾನು ಚೇಂದಿರ ರಘು ತಿಮ್ಮಯ್ಯ ಅಂತ. ನಾನು ಈ ನಮ್ಮ ಹುದಿಕೇರಿ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ. ನಾವು ಇವತ್ತು ನಮ್ಮ ಸದಸ್ಯರೆಲ್ಲ ಸೇರಿ ನಮಗೆ ಈ ಸಂದರ್ಭದಲ್ಲಿ ಚುನಾವಣೆ ನಡೆಸಲು ತೊಂದರೆ ಕೊಡ್ತಿರುವಂಥರ ಬಗ್ಗೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಮ್ಮ ಆಡಳಿತ ಅವಧಿ 2023 ಅಕ್ಟೋಬರ್ 25ಕ್ಕೆ ಮುಗಿದಿರ್ತದೆ. ಅದರ ಒಳಗಡೆ ನಮಗೆ ಚುನಾವಣೆ ಆಗಬೇಕಿತ್ತು. ಆದರೆ DR ಅವರು ಎಲ್ಲ ಪ್ರಕ್ರಿಯೆಗಳು ನಡೆದರೂ ಕೂಡ ಚುನಾವಣೆ ವೇಳಾಪಟ್ಟಿಗೆ ಸೈನ್ ಮಾಡದಂತೆ ತೊಂದರೆ ಕೊಡ್ತಾ ಬರ್ತಿದ್ದರು. ಕೊನೆಗೆ ನಮ್ಮ ಸದಸ್ಯರು ಹಾಗೂ ನಮ್ಮ MLA ಅವರ ಅಣ್ಣವರಾದಂಥ ನರೇನ್ ಕಾರ್ಯಪ್ಪನವರು, ಸೂರಜ್ ಅವರು ಹಾಗೂ ನವೀನ್ ಅವರು ಪ್ರಬಂಧಕ ಅವರಿಗೆ ಒಂದು ಮನವಿಯನ್ನು ಕೊಟ್ಟು 13D2A ಪ್ರಕಾರ ಚುನಾವಣೆ ನಡೆಯಬೇಕೆಂದು ಅವರು ಒಂದು ಮನವಿಯನ್ನು ಕೊಟ್ಟ ಪ್ರಕಾರ ಅವರು ಚುನಾವಣೆಯನ್ನು ಮುಂದುವರಿಸಿ ಒಂದು ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿರ್ತಾರೆ. ಆದರೆ ಆ ಆಡಳಿತವನ್ನು ನೇಮಕ ಮಾಡಿರುವಾಗ 3 ತಿಂಗಳ ಒಳಗಡೆ ಚುನಾವಣೆ ನಡೆಸಬೇಕೆಂಬ ಆದೇಶವನ್ನು ಸಹ ಕೊಟ್ಟಿರ್ತಾರೆ. ಆದರೆ ಜನವರಿ 24ಕ್ಕೆ ಆಡಳಿತಾಧಿಕಾರಿಯವರ ಸಮಯ ಅವಧಿ ಮುಗಿರುತ್ತದೆ. ಆದರೆ ಅವರು ಚುನಾವಣೆಯನ್ನು ಮಾಡಿರೋದಿಲ್ಲ. ಆದರೆ ಈ 8ನೇ ತಾರೀಕಿಗೆ ಅವರು ಒಂದು ಚುನಾವಣೆ ನಡೆಸುವಂಥ ಒಂದು ಆದೇಶ ಒಂದು ನಿಗದಿಯನ್ನು ಮಾಡಿರ್ತಾರೆ. ಅದು ಇದುವರೆಗೆ ಯಾವುದೇ ಒಂದು ಚುನಾವಣೆ ಮಾಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿಲ್ಲ. ಆದ್ದರಿಂದ ನಾವೀಗ ಎಲ್ಲರೂ ಸೇರಿ ಮುಂದಿನ ಶುಕ್ರವಾರ ದಿವಸ ಮಡಿಕೇರಿಯಲ್ಲಿ DR ಅವರ ಅಲೆಯ ನಾವೊಂದು ಪ್ರತಿಭಟನೆಯನ್ನು ಮಾಡಿ ಇದಕ್ಕೆ ಸೂಕ್ತ ಕಾರಣವನ್ನು ಕೇಳುವಂಥ ಒಂದು ಪ್ರತಿಭಟನೆಯನ್ನು ಹಂಚಿಕೊಂಡಿರ್ತೇವೆ. ಆ ಸಮಯಕ್ಕೆ ಸರಿಯಾಗಿ DR ಅವರು ಆ ಸಮಯದಲ್ಲಿದ್ದು ನಮ್ಮೆಲ್ಲರ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಂತ ಈ ಮೂಲಕ ಕೇಳಿಕೊಳ್ತೇನೆ. ಅಲ್ಲದೆ ಇದರ ಮಧ್ಯೆ ಸೂರಜ್ ಅವರು ನಮ್ಮ ಈ ಬ್ಯಾಂಕಿನ ಮೇಲೆ ಇಲ್ಲ ಸಲ್ಲದಂಥ ಆರೋಪವನ್ನು ಒಂದು ನೀಡ್ತಾ ಬಂದಿರ್ತಾರೆ. ನಮ್ಮ ಸಂಘಕ್ಕೆ ಒಂದು ಘನತೆಗೆ ತೊಂದರೆ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಅವರ ಕೆಲವು ಆರೋಪಗಳಿಗೆ ನಾನು ಈ ಮೂಲಕ ಒಂದು ಉತ್ತರವನ್ನು ಕೊಡಲು ಇಚ್ಛಿಸ್ತೇನೆ. ನಮ್ಮ ಹುದಿಕೇರಿ ಕೃಷಿ ಪತ್ತಿನ ಸಹಕಾರ ಸಂಘವು ಸ್ವಂತ ಬಂಡವಾಳದಿಂದ ವ್ಯವಹಾರ ನಡೆಸಿ ಗ್ರಾಹಕರಿಗೆ ಉತ್ತಮ ಸೇವೆ ನೀಡುತ್ತಿರುವ ಕೊಡಗಿನ ಪ್ರತಿಷ್ಠಿತ ಬ್ಯಾಂಕುಗಳಲ್ಲಿ ನಮ್ಮ ಸಹಕಾರ ಸಂಘವು ಮುಂದಿನ ಸಾಲಿನಲ್ಲಿದೆ. ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ, ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸ್ತೇನೆ. ಹಲವು ವರ್ಷಗಳಿಂದ ಈ ಬ್ಯಾಂಕಿನ ಆಡಳಿತ ಮೇಲೆ ವಿಶ್ವಾಸವಿಟ್ಟು ತಮ್ಮ ದಿನನಿತ್ಯದ ಎಲ್ಲ ವ್ಯವಹಾರಗಳನ್ನು ಮಾಡಿ ಇಷ್ಟು ಎತ್ತರಕ್ಕೆ ಬೆಳೆಸಲು ಕಾರಣಕರ್ತರಾದ ಗ್ರಾಹಕರಿಗೂ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಈ ಸಂದರ್ಭದಲ್ಲಿ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ. ಆದರೆ ಈ ಬ್ಯಾಂಕಿನ ಬೆಳವಣಿಗೆಯನ್ನು ಸಹಿಸಲಾಗದ ಈ ಹಿಂದೆ 2 ಬಾರಿ ಸಂಘದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸದಸ್ಯರಿಂದ ತಿರಸ್ಕಾರಗೊಂಡು ಸೋಲನ್ನು ಅನುಭವಿಸಿದ ಚಂಗಲಗಡ ಸೂರಜ್ ಇವರು ಈಗಿನ ಕಾಂಗ್ರೆಸ್ ಪಕ್ಷದ ಹುದಿಕೇರಿ ವಲಯದ ವಲಯಾಧ್ಯಕ್ಷರೂ ಆಗಿದ್ದು, ಈ ಪ್ರಸಕ್ತ ಸಾಲಿನಲ್ಲಿ ಸಂಘಕ್ಕೆ ಚುನಾವಣೆ ನಡೆಯಬೇಕಾಗಿರುವುದರಿಂದ 3ನೇ ಬಾರಿಗೆ ಅಭ್ಯರ್ಥಿ ಆಕಾಂಕ್ಷಿಯಾಗಿರುತ್ತಾರೆ ಎಂದು ತಿಳಿದು ಬಂದಿರುತ್ತದೆ. ಆದ್ದರಿಂದ ಇವರು ಕೆಲವು ತಿಂಗಳಿಂದ ಸತತವಾಗಿ ಬ್ಯಾಂಕಿನ ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳ ವಿರುದ್ಧ ಸತ್ಯಕ್ಕೆ ದೂರವಾದ ಕೆಲವು ಆರೋಪಗಳನ್ನು ನೀಡುತ್ತಾ ಬಂದಿದ್ದು, ಈಗ 2 ದಿವಸದ ಹಿಂದೆ ಪತ್ರಿಕಾಗೋಷ್ಠಿಯಲ್ಲಿ, ಕೆಲವು ದಿವಸದ ಹಿಂದೆ ಪತ್ರಿಕಾಗೋಷ್ಠಿಯಲ್ಲಿ ಆಧಾರ ರಹಿತ ಸತ್ಯಕ್ಕೆ ದೂರವಾದಂಥ ಕೆಲವು ಆರೋಪಗಳನ್ನು ತುಂಬ ಕೆಳಮಟ್ಟದಲ್ಲಿ ಮಾಡಿರುತ್ತಾರೆ. 2700 ಸದಸ್ಯರು ಕಟ್ಟಿ ಬೆಳೆಸಿದ ಪ್ರತಿಷ್ಠಿತ ಸಹಕಾರ ಸಂಘದ ಗೌರವಕ್ಕೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡುತ್ತಿದ್ದಾರೆ. ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ ಸೂರಜರವರಿಗೆ ಆರೋಪಕ್ಕೆ ಸಮಜಾಯಿಷಿ ಕೊಡಲು ಅಲ್ಲ, ಆದರೆ ಅದರ ಅನಿವಾರ್ಯತೆಯು ನಮಗೆ ಇಲ್ಲ. ಸಂಘ ನಡೆದು ಬಂದ ಹಾದಿ ಹಾಗೂ ಆಡಳಿತ ಮಂಡಳಿಗಳು ಗ್ರಾಹಕರಿಗೆ ನೀಡುತ್ತಿರುವ ಸೇವೆ, ಅಭಿವೃದ್ಧಿ ಕಾರ್ಯಗಳು ಗೌರವಾನ್ವಿತ ಸದಸ್ಯರಿಗೆ ಎಲ್ಲರಿಗೂ ಗೊತ್ತಿದೆ. ಎಲ್ಲ ಸದಸ್ಯರು ಬುದ್ಧಿವಂತರೇ. ಸೂರಜರವರು ಯಾರಿಗೂ ಹೇಳಿಕೊಡುವ ಅಗತ್ಯವಿಲ್ಲ. ಇವರು ನೀಡಿರುವ ಆರೋಪಗಳಿಗೆ ಯಾವ ಸದಸ್ಯರು ಪ್ರತಿಕ್ರಿಯಿಸದಿರುವುದೇ ಇದಕ್ಕೆ ಸಾಕ್ಷಿಯಾಗಿದೆ. ಆದರೆ ಪ್ರತಿನಿತ್ಯವೂ ತಪ್ಪು ಸಂದೇಶವನ್ನು ನೀಡಿ ಜನರಲ್ಲಿ ಗೊಂದಲವನ್ನು ಸೃಷ್ಟಿಸಿದ್ದು, ಇವರು ನೀಡುತ್ತಿರುವ ಆರೋಪದ ಬಗ್ಗೆ ನಮ್ಮ ಸಹಕಾರ ಸಂಘವನ್ನು ಕಟ್ಟಿ ಬೆಳೆಸಿದ ಗೌರವಾನ್ವಿತ ಸದಸ್ಯರಿಗೆ ಮಾಹಿತಿಯನ್ನು ನೀಡುವುದು ನಮ್ಮ ಕರ್ತವ್ಯವಾಗಿರುತ್ತದೆ. ಆದ್ದರಿಂದ ಅವರ ಪ್ರತಿಯೊಂದು ಆರೋಪಕ್ಕೆ ಮಾಹಿತಿಯನ್ನು ನೀಡಬಯಸುತ್ತೇನೆ. ಇವರ ಆರೋಪ 1, ಕಾಳಸಂತೆಯಲ್ಲಿ ಗೊಬ್ಬರ ಮಾರಾಟ. ಹುದಿಕೇರಿ ಕೃಷಿ ಪತ್ತಿನ ಸಹಕಾರ ಸಂಘವು ಫ್ಯಾಕ್ಟ್ ಹಾಗೂ ಇಫ್ಕೋ ರಸಗೊಬ್ಬರ ಕಂಪನಿಯ ಸಗಟು ವ್ಯಾಪಾರ ಹಾಗೂ ಚಿಲ್ಲರೆ ವ್ಯಾಪಾರದ ಪರವಾನಗಿಯನ್ನು ಪಡೆದಿರುವ ಪ್ರತಿಷ್ಠಿತ ಸಹಕಾರ ಸಂಘ. ಕಾಳಸಂತೆಯಲ್ಲಿ ವ್ಯಾಪಾರ ಮಾಡುವ ಅನಿವಾರ್ಯತೆ ಸಂಘಕ್ಕೆ ಬಂದಿಲ್ಲ, ಇನ್ನು ಮುಂದೆ ಬರುವುದೂ ಇಲ್ಲ. ಕಾಳಸಂತೆ ಎಂಬ ಪದದ ಅರ್ಥವನ್ನು ಮಾನ್ಯ ಸೂರಜ್ರವರು ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ಇದೆ.
ನಮ್ಮ ಸಹಕಾರ ಸಂಘವು 2021-22ನೇ ಸಾಲಿನಲ್ಲಿ 21,126 ಚೀಲ ರಸಗೊಬ್ಬರ ಮಾರಾಟ ಮಾಡಿದ್ದು, ಸಂಘಕ್ಕೆ 17,20,300 ರೂಪಾಯಿ ಲಾಭ ಬಂದಿರುತ್ತದೆ. 2022-23ರಲ್ಲಿ 6,055 ಚೀಲ ಗೊಬ್ಬರ ಮಾರಾಟ ಮಾಡಿದ್ದು, 12,56,840 ರೂಪಾಯಿ ಲಾಭ ಬಂದಿರುತ್ತದೆ. ಈ ಎರಡು ಸಾಲಿನ ಲೆಕ್ಕವನ್ನು ಲೆಕ್ಕ ಪರಿಶೋಧಕರು ಪರಿಶೀಲನೆ ಮಾಡಿ ವಾರ್ಷಿಕ ಮಹಾಸಭೆಯಲ್ಲಿ ಅನುಮೋದನೆ ಪಡೆಯಲಾಗಿದೆ. ಈ ಮಹಾಸಭೆಯಲ್ಲಿ ಇವಾಗ ಆರೋಪ ಮಾಡುತ್ತಿರುವ ಸೂರಜರು ಖುದ್ದು ಹಾಜರಿದ್ದು ಇದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡುವುದಿಲ್ಲ ಎಂಬುದನ್ನು ತಿಳಿಯಲು ಇಚ್ಛೆಪಡುತ್ತೇವೆ. ಈ ಮೇಲ್ಕಂಡ ಗೊಬ್ಬರ ಮಾರಾಟದಲ್ಲಿ 2020-22ರಲ್ಲಿ ಹೊರ ಜಿಲ್ಲೆಗೆ ಅಂದರೆ Monsoon Agro Centre, Shri Balaji Enterprises, Mega Traders ಹಾಗೂ ಕಾವೇರಿ ಆಗ್ರೋ ಇವರಿಗೆ ಒಟ್ಟು 12,105 ಚೀಲ ಗೊಬ್ಬರ ನಗದು ಸಗಟು ವ್ಯಾಪಾರ ಮಾಡಿದ್ದು, ಈ ಸಾಲಿನಲ್ಲಿ ರೂಪಾಯಿ ನಮಗೆ 6 ಲಕ್ಷ ರೂಪಾಯಿ ಲಾಭ ಬಂದಿರ್ತದೆ. ಈ ಎರಡು ವಾರ್ಷಿಕ ವರ್ಷದಲ್ಲಿ ನಮ್ಮ ವ್ಯಾಪ್ತಿಯ ಗ್ರಾಹಕರಿಗೆ ಹಾಗೂ ಸದಸ್ಯರಿಗೆ ಸಮಯಕ್ಕೆ ಸರಿಯಾಗಿ ಗೊಬ್ಬರದ ಯಾವುದೇ ಕೊರತೆ ಬರದಂತೆ ಸೇವೆ ಕೊಟ್ಟಿರುತ್ತೇವೆ. ಹೊರ ಜಿಲ್ಲೆಗೆ ರಸಗೊಬ್ಬರ ಮಾರಾಟ ಮಾಡುವ ಸಂದರ್ಭದಲ್ಲಿ ಜಂಟಿ ಕೃಷಿ ನಿರ್ದೇಶಕರ ಅನುಮತಿ ಪಡೆದುಕೊಳ್ಳಬೇಕೆಂಬ ಮಾಹಿತಿ ಕೊರತೆಯಿಂದ ಆಗಿದ್ದು, ಇನ್ನು ಮುಂದೆ ಹೊರ ಜಿಲ್ಲೆಗೆ ಮಾರಾಟ ಮಾಡುವ ಸಂದರ್ಭದಲ್ಲಿ ಜಂಟಿ ಕೃಷಿ ನಿರ್ದೇಶಕರ ಅನುಮತಿ ಪಡೆದು ಮಾರಾಟ ಮಾಡಲಾಗುವುದು ಎಂಬ ಮನವಿಯನ್ನು 25/11/22ರಂದು ಮನವಿಯನ್ನು ಸಲ್ಲಿಸಿದ್ದು, ಮುಂದೆ ಮಾರಾಟ ಮಾಡುವ ಸಂದರ್ಭದಲ್ಲಿ ಅನುಮತಿಯನ್ನು ಪಡೆದು ಮಾರಾಟ ಮಾಡಲಾಗುವುದು. ಆದರೆ ಇದು ನಾವು ಈ ಸಗಟು ವ್ಯಾಪಾರ ಮಾರಾಟ ಮಾಡುವಂಥ ಕೆಲವೇ ಕೆಲವು ಬ್ಯಾಂಕ್ಗಳಿಗೆ ಇದ್ದು, ಅವರು ಸಹ ಈ ಹೊರಗಿನ ಹೊರ ಜಿಲ್ಲೆಗೆ ಮಾರಾಟವನ್ನು ಮಾಡಿರುತ್ತಾರೆ. ಈ ಒಂದು ಮಾರಾಟ ಮಾಡುವ ಸಂದರ್ಭದಲ್ಲಿ ಎಲ್ಲ ಮಾಹಿತಿಗಳು ಸಮೇತ ಕೃಷಿ ಇಲಾಖೆಗೆ ಆವಾಗಲೇ ಸಿಗ್ತಾ ಬರೋದ್ರಿಂದ ಅವರು ಆ ಸಂದರ್ಭದಲ್ಲಿ ನಮಗೆ ಅದನ್ನು ನೋಟ್ಸ್ ಮಾಡ್ಬೋದಿತ್ತು, ಅವರು ಮಾಡಲಿಲ್ಲ. ಅದರಿಂದ ಕೂಡ ನಾವು ತೊಂದರೆ ಇಲ್ಲ, ಎಲ್ಲರೂ ಮಾಡ್ತಾರೆ ಮಾತು ಅನ್ನೋ ಸಂದರ್ಭದಲ್ಲಿ ಕೂಡ ನಾವು ಮಾರಾಟ ಮಾಡಿದ್ದೇವೆ. ಇದರಿಂದ ಒಂದು ಅಧಿಕ ಲಾಭವನ್ನು ಕೂಡ ಬಂದಿದ್ದೇವೆ. ಈ ಲಾಭ ಬಂದರೆ ಯಾವ ಅವ್ಯವಹಾರವೂ ನಡೆದಿಲ್ಲ. ಮಹಾಸಭೆಯಲ್ಲಿ ಖುದ್ದು ಹಾಜರಿದ್ದ ಸೂರಜರವರು ಇದರ ಬಗ್ಗೆ ಯಾವುದೇ ಚಕಾರವೆತ್ತದೆ ಆಸ್ತಿಯ ದಾಖಲಾತಿ ಇಲ್ಲದ ಸದಸ್ಯರಿಗೆ ಯಾವುದೇ ಆಧಾರವಿಲ್ಲದೆ ಗೊಬ್ಬರ ಸಾಲ ವಿತರಿಸಲು ಒತ್ತಾಯಿಸಿ ಸಾಲವನ್ನು ವಸೂಲು ಮಾಡಲು ಅವಕಾಶವಿಲ್ಲದಂತೆ ಬ್ಯಾಂಕನ್ನು ನಷ್ಟದ ಕಡೆ ಕೊಂಡೊಯ್ಯುವ ಕುತಂತ್ರದ ಸಲಹೆಯನ್ನು ನೀಡಿರುತ್ತಾರೆ ಎಂದು ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಆರೋಪ 2, ಚುನಾವಣೆ ಮತದಾರರ ಪಟ್ಟಿ ತಯಾರಿಸುವಲ್ಲಿ ಭ್ರಷ್ಟಾಚಾರ. ಚುನಾವಣೆಗೆ ಮತದಾರರ ಪಟ್ಟಿ ತಯಾರಿಸುವಲ್ಲಿ ಭ್ರಷ್ಟಾಚಾರ. ಚುನಾವಣೆಗೆ ಮತದಾರರ ಪಟ್ಟಿ ತಯಾರಿಸುವುದು ಆಡಳಿತ ಮಂಡಳಿ ಕೆಲಸವಲ್ಲ. ಸಹಕಾರ ಇಲಾಖೆ ಸರ್ಕಾರ ನೀಡಿರುವ ನಿಯಮದಂತೆ ಕರಡು ಪಟ್ಟಿಯನ್ನು ತಯಾರಿಸಲು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಆದೇಶ ನೀಡುತ್ತಾರೆ. ಅದರಂತೆ ಅವರು ಮಾಡಿರುವ ಪಟ್ಟಿಯನ್ನು DCC ಬ್ಯಾಂಕಿನ ಮೇಲ್ವಿಚಾರಕರು ಪರಿಶೀಲಿಸಿ ನಂತರ AR ಅವರಿಗೆ ಕಳಿಸಲಾಗಿದೆ. ಅವರು ಪರಿಶೀಲಿಸಿ ಸಹಿ ಮಾಡಿ DR ಅವರ ಅನುಮತಿಗೆ ಕಳಿಸಲಾಗುತ್ತದೆ. ಅಂತಿಮವಾಗಿ ಅವರ ಸಹಿ ಆದ ನಂತರ ಚುನಾವಣೆಗೆ ಆದೇಶ ನೀಡಲಾಗುತ್ತದೆ. ಆದರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು ಮಾಡಿದ ಪಟ್ಟಿ ಅಂತಿಮವಾಗಿರುವುದಿಲ್ಲ. ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಚುನಾವಣೆಗೆ ಎಲ್ಲ ಪ್ರಕ್ರಿಯೆಗಳು ಸಹಕಾರ ಇಲಾಖೆ ಆದೇಶದಂತೆ ನಡೆದಿದ್ದು, ಮತದಾರರ ಪಟ್ಟಿಗೆ AR ಅವರು ಸಹ ಸಹಿಯನ್ನು ಮಾಡಿದ್ದು, ಚುನಾವಣಾಧಿಕಾರಿಯವರು ಸಹ ನೇಮಕ ಮಾಡಲಾಗಿತ್ತು. ಆದರೆ ಚುನಾವಣೆ ನಡೆಸಲು ಬಿಡಬಾರದೆಂಬ ಉದ್ದೇಶದಿಂದ ಸೂರಜ್ ಹಾಗೂ ಸ್ಥಳೀಯ ಕೆಲವು ಕಾಂಗ್ರೆಸ್ ಪಕ್ಷದ ಮುಖಂಡರು 13D(2)(a) ಪ್ರಕಾರ ಪುನಃ ಸದಸ್ಯರಿಗೆ 6 ತಿಂಗಳು 15 ದಿವಸ ಮೊದಲೇ ನೋಟಿಸ್ ನೀಡದ ಕಾರಣ ಚುನಾವಣೆಯನ್ನು ಮುಂದೂಡಿ ಬ್ಯಾಂಕಿಗೆ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಬೇಕೆಂದು 30/9/2023ರಂದು ಉಪನಿಬಂಧಕರಿಗೆ ದೂರನ್ನು ಸಲ್ಲಿಸಿದ್ದಾರೆ. ಇದರ ಮೇರೆಗೆ ಚುನಾವಣೆಯನ್ನು ಮಾಡಿ ಮುಂದೂಡಿ ಸಂಘಕ್ಕೆ ಆಡಳಿತಾಧಿಕಾರಿಯನ್ನು ನೇಮಿಸಲಾಗಿದೆ. 13D(2)(a) ನಿಯಮ ಎಲ್ಲ ಸಹಕಾರ ಸಂಘಗಳಿಗೂ ಅನ್ವಯವಾಗುತ್ತದೆ. ಆದರೆ ಇದುವರೆಗೆ ಚುನಾವಣೆ ಆದ ಬಹುತೇಕ 99 ಸಂಘಗಳು ಈ ನಿಯಮವನ್ನು ಪಾಲಿಸಲೇ ಇಲ್ಲ. ಕಾರಣ, 6 ತಿಂಗಳ ಮೊದಲು ನೋಟಿಸ್ ಕಳಿಸುವುದರಿಂದ ಸರ್ಕಾರದ ಸಹಕಾರಿ ನಿಯಮದಡಿ ಯಾವುದೇ ಅನರ್ಹ ಸದಸ್ಯರಿಗೆ ಅರ್ಹರಾಗಲು ಅವಕಾಶ ಇರುವುದಿಲ್ಲ, ಸಾಧ್ಯವೂ ಆಗುವುದಿಲ್ಲ. ಎಲ್ಲರಿಗೂ ರಿಜಿಸ್ಟರ್ ನೋಟಿಸ್ ಕಳಿಸುವುದರಿಂದ ಸಂಘಕ್ಕೆ ಅನಾವಶ್ಯಕ ಆರ್ಥಿಕ ಹೊರೆ ಆಗುತ್ತದೆ. ಇದರಿಂದ ಸಹಕಾರ ಇಲಾಖೆ ಈ ನಿಯಮವನ್ನು ಪಾಲಿಸದೆ ಎಲ್ಲ ಸಂಘಗಳಿಗೆ ಚುನಾವಣೆ ನಡೆಸಲು ಅವಕಾಶ ಮಾಡಿಕೊಟ್ಟಿದೆ. ಆದರೆ ಸೂರಜ್ ಹಾಗೂ ಕೆಲವು ಕಾಂಗ್ರೆಸ್ ಪಕ್ಷದ ಮುಖಂಡರು ಉದ್ದೇಶಪೂರ್ವಕವಾಗಿ ಕೊಟ್ಟಿರುವ ಅರ್ಜಿಯಿಂದ ಚುನಾವಣೆ ಪ್ರಕ್ರಿಯೆ ಸ್ಥಗಿತಗೊಂಡಿರುತ್ತದೆ. ಇದರಿಂದ ಸಂಘದ ಬೆಳವಣಿಗೆಗೆ ಕುಂಠಿತವಾಗಿ ಸದಸ್ಯರಿಗೆ ಸರಿಯಾದ ಸೇವೆ ಸಿಗದಂತಾಗಿ ರೈತರು ಸಾಲವನ್ನು ಪಡೆಯಲಾಗದೆ ಪರದಾಡುವಂತಾಗಿದೆ. ಅಲ್ಲದೆ ಅನರ್ಹರಿಗೆ ನೋಟಿಸ್ ಕಳಿಸಲು ಸುಮಾರು 60,000 ರೂಪಾಯಿ ಹಾಗೂ ಆಡಳಿತಾಧಿಕಾರಿಗೆ ಸಂಬಳ ಹಾಗೂ TA DA ಬ್ಯಾಂಕಿನಿಂದ ತುಂಬಲಾರದ ನಷ್ಟವಾಗುತ್ತದೆ. ಇದನ್ನು ಮನಗಂಡು ಆಡಳಿತ ಮಂಡಳಿಯವರಾದ ನಾವು ಸದಸ್ಯರ ಯಾವುದೇ ಪಕ್ಷಭೇದ ಮಾಡದೆ ಎಲ್ಲ ಸದಸ್ಯರನ್ನು ಮತದಾರರ ಪಟ್ಟಿಯಲ್ಲಿ ಸೇರಿಸಲು ನಮ್ಮ ಒಪ್ಪಿಗೆಯನ್ನು ಸೂಚಿಸಿ ಸುಶೀಲರನ್ನು ಹೊರತುಪಡಿಸಿ ದಿನಾಂಕ 6/10/2023ರಂದು ಸಹಕಾರ ಸಂಘದ ಸಹಾಯಕ ನಿಬಂಧಕರಿಗೆ ಮನವಿಯನ್ನು ಸಲ್ಲಿಸುತ್ತೇವೆ. ಆದರೂ ಸಹ ಸೂರಜ್ ಹಾಗೂ ಸಂಗಡಿಗರು ಪದೇ ಪದೇ ನಿಷ್ಪಕ್ಷ ಸೇವೆ ಮಾಡುತ್ತಿರುವ ನಮ್ಮ ಮೇಲೆ ಮತದಾರರ ಪಟ್ಟಿಯಲ್ಲಿ ಭ್ರಷ್ಟಾಚಾರವೆಂಬ ಸತ್ಯಕ್ಕೆ ದೂರವಾದ ಪ್ರಚಾರವನ್ನು ಮಾಡುತ್ತಾ ಸದಸ್ಯರಲ್ಲಿ ಅವಿಶ್ವಾಸ ತುಂಬುವಂಥ ಕೆಲಸವನ್ನು ಉದ್ದೇಶಪೂರ್ವಕವಾಗಿ ಮಾಡುತ್ತಿದ್ದಾರೆ. ಆರೋಪ 3, ಸರ್ಕಾರದಿಂದ ಬಡ್ಡಿ ಸಹಾಯಧನದಲ್ಲಿ ವ್ಯತ್ಯಾಸ. 2018ರಿಂದ 2022-23 ಸಾಲಿನವರೆಗೆ ಸರ್ಕಾರದಿಂದ ಬರಬೇಕಾದ ಒಟ್ಟು ಸಾಲ ಮನ್ನಾ ಹಾಗೂ ಬಡ್ಡಿ ರಿಯಾಯಿತಿಯಲ್ಲಿ 63,17,639 ಆಗಿರುತ್ತದೆ. ಆದರೆ 2018-19ರಿಂದ ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ ಬರಬೇಕಾದ ಬಡ್ಡಿ ರಿಯಾಯಿತಿ ಹಾಗೂ ಸಾಲ ಮನ್ನಾದ ಬಾಕಿ 5,56,702 ರೂಪಾಯಿ ಇದುವರೆಗೆ ಬಾರದ ಕಾರಣ ಅದು ಬರುವ ಸಾಧ್ಯತೆ ಕಡಿಮೆ ಇರುವುದರಿಂದ ಈ ಮೊತ್ತವನ್ನು ಲಾಭಕ್ಕೆ ತೆಗೆದುಕೊಳ್ಳದೆ 63,17,339ರಿಂದ 5,56,702 ರೂಪಾಯಿಯನ್ನು ಕಳೆದು 57,60,937 ಎಂದು ಆಡಿಟ್ ವರದಿಯಲ್ಲಿ ಲೆಕ್ಕ ಪರಿಶೋಧಕರು ತೋರಿಸುತ್ತಾರೆ. ಆರೋಪ 4, ಸಂಘಕ್ಕೆ ಅಗತ್ಯ ಬೀಳದಿದ್ದರೂ ಗೋದಾಮು ನಿರ್ಮಾಣ. 2019-20ನೇ ಸಾಲಿನಲ್ಲಿ 200 ಮೆಟ್ರಿಕ್ ಟನ್ ಸಾಮರ್ಥ್ಯದ ಗೋದಾಮನ್ನು 20 ಲಕ್ಷ ಸಹಾಯಧನದಲ್ಲಿ RMC ವತಿಯಿಂದ ಸರ್ಕಾರದ ಆದೇಶದಂತೆ ಸರ್ಕಾರ ನೇಮಿಸಿದ ಗುತ್ತಿಗೆದಾರರೇ ನಿರ್ಮಿಸಿ ನಮ್ಮ ಸಂಘಕ್ಕೆ ರೈತರ ಸೇವೆಗಾಗಿ ನೀಡಲಾಗಿದೆ. ಈ ಗೋದಾಮಿನಲ್ಲಿ ಇದುವರೆಗೆ ಗೊಬ್ಬರ ದಾಸ್ತಾನು ಮಾಡುತ್ತಿದ್ದು, ಈ ಸಾಲಿನಲ್ಲಿ ಸದಸ್ಯರಿಗೆ ಕಾಫಿ ದಾಸ್ತಾನು ಮಾಡಲು ಅವಕಾಶ ಮಾಡಿಕೊಟ್ಟು ಅಗತ್ಯವಿರುವವರಿಗೆ ಸ್ಥಳೀಯ ಮಾರುಕಟ್ಟೆಗೆ ಅನುಗುಣವಾಗಿ 60% ಮೀರದಂತೆ ಮುಂಗಡ ಸಾಲವನ್ನು ಶೇಕಡ 10ರಂತೆ ಸಾಲವನ್ನು ನೀಡಿರುತ್ತೇವೆ. ಇದರಿಂದ ಸಂಘಕ್ಕೆ ಬಾಡಿಗೆ ಹಾಗೂ ಬಡ್ಡಿ ಸೇರಿ ಉತ್ತಮ ಆದಾಯ ಬರುವಂತಾಗಿದೆ.
ಎರಡನೇ ಗೋದಾಮು ಇದು 600 ಮೆಟ್ರಿಕ್ ಟನ್ ಸಾಮರ್ಥ್ಯ ಹೊಂದಿದ್ದು, ಇದು ಕೇಂದ್ರ ಸರ್ಕಾರದ ಆತ್ಮನಿರ್ಭರ್ ಯೋಜನೆಯ ಅಡಿಯಲ್ಲಿ ನಿರ್ಮಿಸಲಾಗಿದೆ. ನಬಾರ್ಡ್ MSC ಯೋಜನೆಯ ಅಡಿಯಲ್ಲಿ ಜಿಲ್ಲಾ ಕೇಂದ್ರ ಬ್ಯಾಂಕಿನ ಮುಖಾಂತರ ಪ್ರಸ್ತಾವನೆ ಸಲ್ಲಿಸಿ ಮಂಜೂರಾತಿ ಪಡೆದು 21-22ನೇ ಸಾಲಿನ ಮಹಾಸಭೆಯಲ್ಲಿ ಸಭೆಯ ಅನುಮತಿ ಪಡೆದು ಕ್ರಮಬದ್ಧವಾಗಿ ಟೆಂಡರ್ ಕರೆದು ದಿನಪತ್ರಿಕೆಯಲ್ಲಿ ಪ್ರಕಟಿಸಿ ಕಡಿಮೆ ಟೆಂಡರ್ ಬರೆದ ಗುತ್ತಿಗೆದಾರರಿಗೆ ಗುತ್ತಿಗೆ ನೀಡಿದೆ. ಸುಸಜ್ಜಿತವಾದ ತಡೆಗೋಡೆಯೊಂದಿಗೆ 80 ಲಕ್ಷ ವೆಚ್ಚದಲ್ಲಿ ಗೋದಾಮನ್ನು ನಿರ್ಮಿಸಿರುತ್ತೇವೆ. ಇದಕ್ಕೆ ತಗುಲುವ ವೆಚ್ಚ ಕೇಂದ್ರ ಸರ್ಕಾರವು ಜಿಲ್ಲಾ ಕೇಂದ್ರದ ಬ್ಯಾಂಕಿನ ಮುಖಾಂತರ 72 ಲಕ್ಷ ರೂಪಾಯಿ ನೀಡಿದ್ದು, ಇದಕ್ಕೆ ಶೇಕಡ 4% ಬಡ್ಡಿಯಾಗಿರುತ್ತದೆ. ಈ ಯೋಜನೆಯ ನಿಯಮದ ಪ್ರಕಾರ 10 ಕಂತಿನ ಈ ಸಾಲವನ್ನು ಮರುಪಾವತಿಸಿದ ನಂತರ 72,000 ರೂಪಾಯಿ ಹಣವನ್ನು ಕೇಂದ್ರ ಸರ್ಕಾರ ಜಿಲ್ಲಾ ಬ್ಯಾಂಕಿನ ಮುಖಾಂತರ ನಮ್ಮ ಬ್ಯಾಂಕಿಗೆ ಜಮಾ ಮಾಡಲಾಗುತ್ತದೆ. ಹಾಗೂ ಶೇಕಡ 4% ಬಡ್ಡಿ ದರದಲ್ಲಿ 3% ಬಡ್ಡಿಯನ್ನು ಸಹಾಯಧನವಾಗಿ ನೀಡುತ್ತಾರೆ. ಆದ್ದರಿಂದ 72 ಲಕ್ಷ ರೂಪಾಯಿಯನ್ನು ಕೇಂದ್ರ ಸರ್ಕಾರ ಭರಿಸುವುದರಿಂದ ನಮಗೆ ಸಂಘಕ್ಕೆ ಗೋದಾಮು ಉದಾರವಾಗಿ ನಿರ್ಮಿಸುವಂತಾಗಿರುತ್ತದೆ. ಈ ಗೋದಾಮನ್ನು ಈ ಸಾಲಿನಲ್ಲಿ ತಿಂಗಳಿಗೆ 30,000ದಂತೆ ಬಾಡಿಗೆ ನೀಡಲಾಗಿದೆ. ಅದರಿಂದ ವರ್ಷಕ್ಕೆ 3,60,000 ಸಂಘಕ್ಕೆ ಲಾಭವಾಗಿರುತ್ತದೆ. ಅಲ್ಲದೆ ಇದರಲ್ಲಿ ಕಾಫಿ ದಾಸ್ತಾನು ಇಡಲು 5 ಕೋಟಿ ರೂಪಾಯಿ ಸ್ವಂತ ಬಂಡವಾಳದಿಂದ ಶೇಕಡ 10 ಬಡ್ಡಿ ದರದಲ್ಲಿ ಸಾಲವನ್ನು ವಿತರಿಸಲಾಗಿದ್ದು, ಇದಾಗಲೇ 28,43,577 ರೂಪಾಯಿ 6 ತಿಂಗಳಲ್ಲಿ ಲಾಭ ಬಂದಿರುತ್ತದೆ. ಆದ್ದರಿಂದ ವರ್ಷದಲ್ಲಿ ಒಟ್ಟು ಒಂದು ಗೋದಾಮಿನಿಂದ 32,03,577 ರೂಪಾಯಿ ಲಾಭ ಬಂದಂತಾಗಿದೆ. ಗೋದಾಮಿನ ಅಗತ್ಯವಿಲ್ಲವೆಂದು ಆರೋಪ ಮಾಡಿರುವ ಚಂಗಲ ಸೂರಜ್ ಅವರು ಸರಿಯಾದ ಮಾಹಿತಿ ಗೊತ್ತಿದ್ದು ತಪ್ಪು ಸಂದೇಶವನ್ನು ನೀಡಿ ಸದಸ್ಯರನ್ನು ಗೊಂದಲಗೀಡು ಮಾಡುವ ಪ್ರಯತ್ನ ಮಾಡುತ್ತಿದ್ದಾರೆ. ಇದನ್ನು ಗೌರವಾನ್ವಿತ ಸದಸ್ಯರು ಪ್ರಶ್ನಿಸಬೇಕಾಗಿರುತ್ತದೆ. ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಮಾನ್ಯ ಪೊನ್ನಣ್ಣವರಲ್ಲಿ ಒಂದು ಮನವಿಯನ್ನು ಮಾಡಿಕೊಳ್ತಿದ್ದೇನೆ. ನಮ್ಮ ಈ ಹುದಿಕೇರಿ ಕೃಷಿ ಪತ್ತಿನ ಸಹಕಾರ ಸಂಘವು ಯಾವುದೇ ಒಂದು ಪಕ್ಷದ ಸಹಕಾರ ಸಂಘವಲ್ಲ. ಈ ಪಕ್ಷದಲ್ಲಿ ಎಲ್ಲ ರೈತರು ಇದ್ದುದರಿಂದ ಈಗ ಈ ಚುನಾವಣೆ ಮುಂದೂಡ್ತಾ ಇದ್ದು, ಸುಳ್ಳು ಆರೋಪಗಳಿಗೆ ಮನ್ನಣೆಯನ್ನು ಕೊಡ್ತಿದ್ದು ಚುನಾವಣೆಯನ್ನು ಮುಂದೂಡ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಈ ನಮ್ಮ ಈ ಸದಸ್ಯರಿಗೆ ಈ ಸಮಯದಲ್ಲಿ 3000 ಸದಸ್ಯರಿದ್ದು ಎಲ್ಲ ಅವರಿಗೆ ನಡೆಯುವಂಥ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗ್ತದೆ, ಸಾಲಗಳು ದೊರೆಯುತ್ತಿಲ್ಲ, ಎಲ್ಲಗಳು ಮಾಡ್ತಿಲ್ಲ. ಅದರಿಂದ ಕೂಡಲೇ ಅಧಿಕಾರಿಗಳಿಗೆ ಈ ಸೂಚನೆಯನ್ನು ಕೊಟ್ಟು ಚುನಾವಣೆಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟು ಈ ಸಂಘದ ಬೆಳವಣಿಗೆಗೆ ಒಂದು ಸಹಕಾರವನ್ನು ನೀಡಬೇಕಂತ ಈ ಮೂಲಕ ವಿನಂತಿಸಿಕೊಳ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.